ಕಡಿಯದಿರು ಮನುಜ ಕಡಿಯದಿರು ಮರವ, ಕೆಡಿಸದಿರು ಪರಿಸರವ ಕಡಿದು ಮರವ. ಕಡಿಯದಿರು ಮನುಜ ಕಡಿಯದಿರು ಮರವ, ಕೆಡಿಸದಿರು ಪರಿಸರವ ಕಡಿದು ಮರವ. ಮರವೊಂದು ನೀಡುವುದು ನೂರೊಂದು ವರವ, ಮರವೊಂದು ನೀಡುವುದು ನೂರೊಂದು ವರವ. ಮಳೆಗರೆದು ನೀಗುವುದು ಬರಲಿರುವ ಬರವ, ಮಳೆಗರೆದು ನೀಗುವುದು ಬರಲಿರುವ ಬರವ. ಇಟ್ಟಿಹುದು ಜೀವಿಗೆ ಹಲವಾರು ಸ್ಥಳವ, ಇಟ್ಟಿಹುದು ಜೀವಿಗೆ ಹಲವಾರು ಸ್ಥಳವ. ಕೊಟ್ಟಿಹುದು ಹಸಿದವಗೆ ಸಿಹಿಯಾದ ಫಲವ, ಕೊಟ್ಟಿಹುದು ಹಸಿದವಗೆ ಸಿಹಿಯಾದ ಫಲವ. ಕಡಿಯದಿರು ಮನುಜ ಕಡಿಯದಿರು ಮರವ, ಕೆಡಿಸದಿರು ಪರಿಸರವ ಕಡಿದು ಮರವ. ಮರವು ಇಲ್ಲದ ಜಗಕ್ಕೆ ನೀರು ಕಾಣದ ನೆಲಕ್ಕೆ ನೂಕುವೆಯ ನಿನ್ನ ಮಗುವ. ಮರವು ಇಲ್ಲದ ಜಗಕ್ಕೆ ನೀರು ಕಾಣದ ನೆಲಕ್ಕೆ ನೂಕುವೆಯ ನಿನ್ನ ಮಗುವ ಕಡಿದು ಮರವ. ಮೈ ತೊಗಟೆ ಸುಲಿದರು ಹಸಿರೆಲೆಯ ತೆರಿದರು, ಮೈ ತೊಗಟೆ ಸುಲಿದರು ಹಸಿರೆಲೆಯ ತೆರೆದರು. ಸಂಜೀವಿನಿ ನೀಡೋ ಮರವ ಕಡಿಯದಿರು ಮನುಜ, ಸಂಜೀವಿನಿ ನೀಡೋ ಮರವ ಕಡಿಯದಿರು ಮನುಜ. ಕಡಿಯದಿರು ಮನುಜ ಕಡಿಯದಿರು ಮರವ.